ಮೈಸೂರಿನ chamundi ಬೆಟ್ಟದಲ್ಲಿ ಕಂಗೊಳಿಸುವ ಚಾಮುಂಡೇಶ್ವರಿ ದೇವಿಯು ಎಲ್ಲರಿಗೂ ಚಿರಪರಿಚಿತ. ಅದೇ ರೀತಿ ಮೈಸೂರಿನಲ್ಲಿ ಇನ್ನೊಂದು ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಇದು ಅಷ್ಟಾಗಿ ಪರಿಚಿತವಿಲ್ಲ, ಕಾರಣ ಇದು ಇತ್ತೀಚೆಗೆ ನಿರ್ಮಾಣವಾಗಿರುವುದು ಅನ್ನಬಹುದು. ಹಾಗೆಯೇ ಇದು ಸಿಟಿಯಿಂದ ಸ್ವಲ್ಪ ದೂರ ಇದೆ, ಆದ ಕಾರಣ ಮೈಸೂರಿನವರಿಗೆ ಅಷ್ಟಾಗಿ ಪರಿಚಿತ ಇಲ್ಲದಂಥ ದೇವಸ್ಥಾನ. ಈ ದಿನಗಳಲ್ಲಿ ನಾವು ಒಂಥರ ಮಾಡರ್ನ್ temple ಎನ್ನೋ ಥರ ಬೇರೆ ಬೇರೆ ಡಿಸೈನಲ್ಲಿ ಕಟ್ಟಲಾದ ಅಂದವಾದ ಮಂದಿರಗಳನ್ನು ನೋಡಿರ್ತೇವೆ. ಆದರೆ ಮೈಸೂರಿನ ಸುವರ್ಣನಗರದಲ್ಲಿ ಒಂದು ದೇವಸ್ಥಾನ ಇದೆ. ಇದು ಆಧುನಿಕವಾಗಿ ನಿರ್ಮಾಣಗೊಂಡಿದ್ದರೂ ಸಂಪೂರ್ಣ ಶಿಲಾಮಯವಾಗಿದೆ. ಇಲ್ಲಿಗೆ ಹೇಗೆ ಹೋಗುವುದಂದರೆ, ಮೈಸೂರಿನ ರಿಂಗ್ ರೋಡ್ ಅಲ್ಲಿ ಬೋಗಾದಿ ಗದ್ದಿಗೆ ರಸ್ತೆಯಲ್ಲಿ ಅಂದಾಜು ನಾಲ್ಕು ಕಿಲೋಮೀಟರ್ನಷ್ಟು ಗದ್ದಿಗೆ ಸೈಡ್ ಬರ್ತಾ ಇರಬೇಕು. ಅವಾಗ ಎಡದ ಕಡೆಗೆ suvarnanagara ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಹೋಗುವ ದಾರಿ ಅಂತ ಒಂದು ಸೂಚನಾ ಫಲಕ ಇದೆ. ಅದನ್ನೇ ಹಿಂಬಾಲಿಸ್ಕೊಂಡು ಬಂದರೆ ಎರಡೆರಡು ಮೂರು ಕಡೆ ಲೆಫ್ಟ್ ರೈಟ್ ಟರ್ನ್ ಇದೆ, ನಾವು ದೇವಸ್ಥಾನವನ್ನು ಆರಾಮವಾಗಿ ತಲುಪಬಹುದು. ಹಾಗೆ ಈ ಬಡಾವಣೆ ಇನ್ನೂ ಹೊಸ ಬಡಾವಣೆ ಆಗಿರೋದ್ರಿಂದ, ಖಾಲಿ ಇರೋದ್ರಿಂದ ದೇವಸ್ಥಾನ ಎದ್ದು ಕಾಣಿಸ್ತದೆ. ಈ ದೇವಸ್ಥಾನದಲ್ಲಿ ಬಹಳ ದೊಡ್ಡದಾದ ವಿಶಾಲವಾದ ಕಲ್ಲಿನ ಪ್ರಾಕಾರ ಇದೆ. ಅದರ ಒಳಗಡೆ ಮೆಟ್ಟಿಲುಗಳನ್ನು ಇಳಿದು ಬಂದಾಗ ದೇವಸ್ಥಾನದ ಪ್ರಾಚೀನ ದೇವಸ್ಥಾನಗಳಲ್ಲಿ ಇರುವಂತಹ ಶಿಲಾವಾತಾಯನ ರಂಧ್ರಗಳು ಆ ಥರ ಇರುವಂತಹ ಗೋಡೆ ಕಾಣಿಸ್ತದೆ. ಅದರಿಂದ ಒಳಗೆ ಬಂದಾಗ ನಮಗೆ ಕರಾವಳಿಯ ದೇವಸ್ಥಾನಗಳ ಮಾದರಿಯ ಮುಖಮಂಟಪ ಹಾಗೂ ಒಂದು ಕಟ್ಟೆ, ಆಮೇಲೆ ಪುಟ್ಟ ಬಾವಿ ಹೀಗೆಲ್ಲ ಇದೆ. ಒಂದು ರೀತಿ ಕರಾವಳಿಯ ದೇವಸ್ಥಾನ ನೋಡಿದಂಗೆ ಆಗ್ತದೆ. ಆಮೇಲೆ ಇಲ್ಲಿ ಗರ್ಭಗುಡಿಯಲ್ಲಿ ಲಿಂಗಸ್ವರೂಪಿಯಾಗಿ ಚಾಮುಂಡೇಶ್ವರಿ ದೇವಿ ವಿರಾಜಮಾನಳಾಗಿದ್ದಾಳೆ. ನಮಗೆ ಸ್ಥಳೀಯವಾಗಿ ಲಭಿಸಿದ ಮಾಹಿತಿ ಪ್ರಕಾರ ಸಾವಿರದ ಐನೂರು ವರ್ಷಗಳ ಹಿಂದೆ avavhutha ಪರಂಪರೆಯ ಋಷಿಯೊಬ್ಬರು ಈ ಜಾಗದಲ್ಲಿ ಲಿಂಗ ಸ್ವರೂಪಿಯಾಗಿ ಚಾಮುಂಡೇಶ್ವರಿಯನ್ನು ಸ್ಥಾಪಿಸಿ ಪೂಜಿಸ್ತಾ ಇದ್ರಂತೆ. ಕಾಲಾನಂತರದಲ್ಲಿ ಆ ಸಣ್ಣ ಗುಡಿಯು ನಿರ್ವಹಣೆ ಇಲ್ಲದೆ ಒಂಥರ ಕೆಟ್ಟೋಯ್ತು. ಹಾಗೆಯೇ ಆ avavhutha ಅವರು ಮರಣ ಹೊಂದಿದ್ರು. ಹಾಗೆ ಈ ಅವಧೂತರ ಸಮಾಧಿ ಕೂಡ ಈ ದೇವಸ್ಥಾನದ ಪಕ್ಕದಲ್ಲೇ ಇದೆ. ಮರವೊಂದರ ಕೆಳಗಡೆ ಇದ್ದ ಲಿಂಗವನ್ನು ಸ್ಥಳೀಯ ಗ್ರಾಮಸ್ಥರು ತಮ್ಮದೇ ಶೈಲಿಯಲ್ಲಿ ಪೂಜಿಸ್ತಾ ಇದ್ರಂತೆ. ಮುಂದೆ ಒಂದು ದಿನ ಹಾಸನ ಕಡೆಯಿಂದ ಬಂದ ಬಸವದೇವರನ್ನು ಬಡಾವಣೆಗೆ ಬರಮಾಡಿಕೊಂಡು ಪ್ರಾರ್ಥಿಸಿದಾಗ ಬಸವ ತೋರಿಸಿದ ಜಾಗದಲ್ಲಿ ಅವಧೂತರ ಸಮಾಧಿ ಕಾಣಿಸ್ತು. ಹಾಗೆಯೇ ಆ ಬಸವ ಲಿಂಗ ಸ್ವರೂಪಿಯಾದ ಚಾಮುಂಡೇಶ್ವರಿಯ ಸುತ್ತಲೂ ಪ್ರದಕ್ಷಿಣೆ ಬಂದು ದೈವಿಕ ನೆಲೆಯನ್ನು ಗುರುತಿಸಿತ್ತು. ಹೀಗಾಗಿ ಈ ಬಡಾವಣೆಯ ಉಸ್ತುವಾರಿ ಹೊತ್ತ ದೀಪಗೃಹ ನಿರ್ಮಾಣ ಸಹಕಾರ ಸಂಘದ ಪ್ರಯತ್ನದ ಫಲವಾಗಿ ಇಲ್ಲಿ ಈಗ ನಾವು ಕಾಣುವ ದೇವಸ್ಥಾನ ನಿರ್ಮಾಣ ಆಯಿತು. ಎರಡು ಸಾವಿರದ ಹತ್ತರಲ್ಲಿ ಇಲ್ಲಿ ಹೊಸ ಬಡಾವಣೆಯನ್ನು ನಿರ್ಮಿಸಬೇಕಂತ ಮೈಸೂರಿನ ದೀಪಗೃಹ ನಿರ್ಮಾಣ ಸಹಕಾರ ಸಂಘದವರು ಹಾಗೆ ಅದೇ ಸಂಘದ ಇನ್ನೊಂದು ಘಟಕ ಶ್ರೀ gokarnanatheshwara trurst ಅನ್ನೋರು ದೇವಸ್ಥಾನದ ನಿರ್ಮಾಣ ಆರಂಭಿಸಿದ್ರು. ಇದು ಕಂಪ್ಲೀಷನ್ ಆದಮೇಲೆ ಅಂದರೆ ಎರಡು ಸಾವಿರದ ಹದಿನೆಂಟರ ಏಪ್ರಿಲ್ ತಿಂಗಳಲ್ಲಿ ಇಲ್ಲಿ ಬ್ರಹ್ಮಕಲಶೋತ್ಸವ ಎಲ್ಲ ಆಯಿತು. ಅದರಿಂದ ನಂತರ ಇಲ್ಲಿ ದಿನ ಇವಾಗ ದೇವತಾರಾಧನೆ ಹಾಗೂ ವಿವಿಧ ಪೂಜಾ ಕೈಂಕರ್ಯಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇತ್ತೀಚೆಗೆ ಈ ಚಾಮುಂಡೇಶ್ವರಿ ಕ್ಷೇತ್ರವು ತನ್ನ ಭವ್ಯತೆಯಿಂದ ಹಾಗೂ ಜನದಟ್ಟಣೆ ಎಲ್ಲ ಇಲ್ಲ ಇಲ್ಲೇ ಶಾಂತವಾಗಿದೆ. ಹಾಗಾಗಿ ಇಲ್ಲಿ ಜನರು ಅಟ್ರಾಕ್ಟ್ ಆಗಿ ಬರ್ತಾ ಇದ್ದಾರೆ. ಈಗ ನವರಾತ್ರಿ ಸಮಯ ನಡೀತಾ ಇದೆ. ಎಲ್ಲರೂ ಬಂದು ದೇವಿಯ ದರ್ಶನ ಮಾಡಿ ಆಶೀರ್ವಾದ ಪಡೆಯಲಿ ಅಂತ ಹಾರೈಸ್ತೇನೆ. ನಾನು ಹೇಮಮಾಲಾ, mysuru.